ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಊರಿಂದ ಬಂದ ಮೇಲೆ ನೆಕ್ಸ್ಟ್ ಡೇ. ಅಂದರೆ ನಾನು ಡೈಲಿ ಏನೂ ಅವರಿದ್ದಾಗ ವೀಡಿಯೋ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ವೀಡಿಯೋಗಳು ಮಾಡಿದ್ದೀನಿ ಅಷ್ಟೆ. ಎಲ್ಲರೂ ಕೇರ ಮಾಡ್ಕೊಂಡು ಕೂತಿದ್ದಾರೆ ಮಧ್ಯಾಹ್ನ ಟೈಮಲ್ಲಿ. ಇವರೆಲ್ಲ ಒಬ್ಬರು ಇಬ್ಬರು ಡಿಗ್ರಿ, ಇಬ್ಬರು ಮೂರು ಜನ ಫಸ್ಟ್, ಇಬ್ಬರು ಫಸ್ಟ್ ಪಿ ಯು, ಒಬ್ಬರು ಸೆಕೆಂಡ್ ಪಿ ಯು, ಈ ಥರ ಓದ್ತಾ ಇದ್ದಾರೆ. ಎಲ್ಲ ಹದಿನೈದು ವರ್ಷ ಹದಿನಾರು ವರ್ಷದ ಮೇಲೆ ಇರೋರೆ ಇಲ್ಲಿರೋರು, ಯಾರು ಚಿಕ್ಕ ಮಕ್ಕಳೇನೂ ಅಲ್ಲ ಇಲ್ಲಿ.
ಗಂಟೆ ಬಿಡ, ನೀವು ಹೊಡಿಯೋದ ನಾನು ಹೊಡಿಲ್ವಾ? ಏನ್ ಮಾತಾಡ್ತೀಯ ಬರಲ್ಲ ರಂಟಿ ನೀಟಾಗಿ ಕುತ್ಕೋತೀನಿ.
ಹೌದಾ? ಏಯ್ ಮಾಡಲಿ
ಏನ್ ಸರಿ ಸರಿ ಗೈಸ್.
ಹ್ಞೂ ಕಾಲು ಮೊಳಬೇಕಂತ
ಅದು ಮುಳುಗ್ತಕ್ಕಂತ
ಹಾ
ಯಾರ್ದು?
ಲಿಕ್ಕಿದು ಹಿಂಗೆ ಕೂತಿಲ್ಲಲ್ಲ ಅವಾಗ.
ಗೊತ್ತಾ?
ಹಾಂ ನೋಡಿ, ಕೋಳಿ ಕಾಲು
ಪಾನ್ ನೋಡಿದ್ಯಾ?
ಹೊಡಿತ್ಯಾ ಹೊಡಿತ್ಯಾ?
ಕಂಡೈತೆ.
ಕಂಬದ ಐತೆ ಒಳ್ಳೆಯ ಯಾನ್ ಕಷ್ಟವಾಗಿತ್ತು ನಿಮ್ದು.
ಹೊಡಿಲಾ?
ಕೌಸಿ ಕೌಸಿ ಓಕೆ, it's okay, ಇರ್ಲಿ ಬೇಕು.
ವಾವ್, ಐದು ರೂಪಾಯಿ ಇರ್ಲಿ.
ಕಟ್ಬಿಟ್ಟು ಹೊಡಿಬೇಕಾ?
ಆಯ್ತಾಡು.
ಕಟ್ಬಿಟ್ಟು ಹೊಡಿ. ಯಾಕೆ ಹೊಡಿಯೋ?
ಹಾ ಕಟ್ಬಿಡು, ಹೊಡಿ ಹೊಡಿ.
ಹೊಡಿ, ಏನ್ ಮಾಡಿ?
This is the chance. ನಾಳೆ ನಾವೇ ಓಡಾಡದೆ
ನೂರು ಸಾರಿ ಎಪ್ಪಂಗಟ್ಟಿಗೆ
ಅವ್ನ್ ಗೊತ್ತದು.
ಓ, ಇವಳು ಮಾತ್ರ ವಿಡಿಯೋ ಮಾಡ್ಕೋಬಾರ್ದು.
ಅಲ್ಲ ಕಣಂಟಿ,
ಹಾಂ,
ಫ್ಲಾಶ್ ಏ ಫ್ಲಾಶ್ ಆನ್ ಮಾಡೋ
ಅಸಹ್ಯವಾಗಿ ಕಾಣಿಸ್ತೀವಿ ನಾವು.
ಏನು ಏನು ಅಸಹ್ಯ ಅಲ್ಲ, ನ್ಯಾಚುರಲ್
ವೈಟ್ ಕಾಣಿಸ್ತಿಲ್ಲ.
ಆಂಟಿ ಮುಟ್ಟನೆ ಮುಟ್ಟೆ ತೊಳೆದಿದ್ದೀನಿ, ಬಟ್ ಏನ್ ಮಾಡ್ಲ, ತಲೆ ನೋಡಿ ಹುಚ್ಚಿ ನಾನಂತ ತಗೋಯ್ತು
ಅದು. ಹಾಯ್, ಥೂ, ಈ ಗಂಡು ಬೆಲ್ಲ ಬಿಟ್ಕೊಂಡು ನಿಂತಿದೆ. ಅಯ್ಯಯ್ಯ ಛೀ.
ಅಂದ್ರೆ ಆಗ್ತದೆ.
ಹಂಗೆ ಅದು ಈಗಿನ ಫ್ಯಾಷನ್.
ಅದು ಚಿಕ್ಕ ಮಕ್ಳು ಸರಿ.
ಹೊಸಾಗಿವ್ರೆಲ್ಲ ಹಾಕತ್ತಾರೆ ಅದ್ರಲ್ಲಿ.
ಈ ವಿದ್ಯಾ ಮುಂದೆ ನಾನು
ಅದಲ್ಲ ಅದಲ್ಲ.
ಹಾ ಮಾಡೆ, ಅದೇನು ಎಕ್ಸರ್ಸೈಸ್ ಮಾಡ್ತೆ
ನಾನು ಮಾಡ್ದೆ ಮಾಡ್ತೇನೆ.
ಬರುದಿಲ್ಲ.
ಮಾಡಿ ಇವಾಗ ಇನ್ನೊಂದ್ಸರಿ ಮಾಡು.
ಆಂಟಿ
ಮೆಸೇಜ್
ಓ ಯಪ್ಪ, ಎಲ್ಲ ಹೊಡಿದೆ ಸಾಕು.
ಬರುದಿಲ್ಲ ಅಂದ. ಏನ್ ಬರುದಿಲ್ಲ? ಯಾರು ಬರುದಿಲ್ಲ?
ಐಫೋನ್ ಕೊಡ.
ಏ ಏನ್ ನೀವಿಬ್ರು ಇಷ್ಟ ಮಾತಾಡ್ತೀರಾ?
ಇದ್ಯಾಕೋ
ಯಾರು?
ಇವನು ಅವಳು ನೆನ್ನೆ ಬಸ್ಸಲ್ಲಿ ಕೂತೀನಿ, ನಾನು ಮುಂದೆ ಸೀಟಲ್ಲಿ ಕೂತಿರೋದು, ಬಸ್ಸು ನಿಲ್ಸೋ ತನಕ ಮಾತಾಡೋಳೆ
ನಾನಲ್ಲ. ಹೌದಾ? ಹಾ.
ಏನ್ ಫೋನ್ ಅಲ್ಲ,
ರಾ. ಹ್ಞೂ
ಏಯ್, ಫೋನ್ ಅಲ್ಲ, ಇಬ್ರು ಮಾತಾಡ್ತಿದ್ದು ಕಣಂಟಿ.
ಕ್ಯಾಶುಯಲ್ ಟಾಕ್.
ಅಲ್ಲ ಫೋನ್
ಏ, ಫೋನ್ ಅಲ್ಲ, ಕೇಳಿ.
ಇಬ್ರು ಇಬ್ರು ಮಾತಾಡ್ತಾರೆ.
ಅವಳೇ ಇದ್ಲು ನೋಡಿ, ಫೋನ್ ಮಾಡಿಲ್ಲ.
ಏನಪ್ಪ ಇವಳು ಇಷ್ಟೊಂದು ಮಾತಾಡ್ತಾಳಲ್ಲ ಅಂತ ಅನ್ನಿಸ್ತು.
ನನ್ಗೆ ಮಾತಾಡಿಲ್ಲ.
ಏ ಬೀಳ್ತಾನೆ ಅವನು.
ಕೌಸಿ ಯಾಕೋ?
ಒಳ್ಳೆ
ಎಂತ ಮೇಲ್ಮೇಲೆ ಆಡ್ತಿದೆ ನಾನು ಮಾಡ್ಲಿ ಒಂದೇ ಸಲ ಮಾಡು.
ನೀರು ಒಂದ್ ಸ್ವಲ್ಪ ಅದು ಮಾಡ್ಬೇಕು. ಇದ್ ಮಾಡ್ದ ನೀನು?
ಹ್ಞೂ, ಅದೇನಾಯ್ತು?
ಸರಿ ಸರಿ, ಅದಕ್ಕೆ ಮೆಸೇಜ್ ಮಾಡಿ.
ಅದ್ ಮಾಡೋದು ಅದ್ ಮಾಡೋದು.
ಏ ಮೇಲಕ್ಕೆ ಮೇಲಕ್ಕೆ ಹಂಗಲ್ಲ, ಮೇಲೆ ಹೋಗ್ಬೇಕು ಕಾಲು
ಓ
ಮಮ್ಮಿ ಮಾಡಿದ್ದು ಬೇರೆ ಫೋನ್ ಇಸ್ಕೊಂಡು.
ಅದು ಮಾಡ್ಬೇಕು, ಇದು ಮಾಡ್ಬೇಕು, ಎರಡು ಮಾಡ್ಬೇಕು.
ಎತ್ತಗಾಲ್ ಬೇಕೆ?
ಮೇಲೆ. ಹ್ಞೂ ಹಂಗೆ
ಕಟ್ ಮಾಡಿ ಕಟ್ ಕಟ್ ಕಟ್
ಕೌಸಿ
ಅದಕ್ಕೆ ಮಾತಾಡ್ದೆ.
ಉಯ್ ಆಗಲ್ಲ.
ಎಲ್ಲ
ಏ ಆಡಿಲ್ವೇನು? ಹತ್ ಮಾಡಿದ್ನಲ್ಲ ನಾನು.
ನಾನು ಇಪ್ಪತ್ತು ಮಾಡ್ಬೋದು.
ನಾನ್ ಮಾಡ್ತೀನಿ.
ಹಾ ಮಾಡ್ತೇವೆ.
ಹ್ಞೂ ಕಣ.
ನಿಮ್ ಮಾವ ಮಾಡ್ತಾನೆ, ಅವ್ನ್
ಮಾಡ್ಲಾ?
ನನ್ ಕಾಲು ಉದ್ದ
ಮಾಡ್ತಾನೆ.
ಅದೇ ಆಗ
ಆಯ್ತಾ ಆಂಟಿ?
ಸರಿ, ನೀವಿಬ್ಬರು ಟಿಪ್ಸ್ ಯಾರು ಜಾಸ್ತಿ ಹೊಡಿತಾರೆ ನೋಡೋಣ.
ಹಾ ಆಯ್ತು, ಬರ.
ಆಯ್ತು ಬಲ ಮಾಡ್ಲಾ.
ಏನು ಮತ್ತೆ ಅಷ್ಟು ಹೊಡಿತೀಯಲ್ಲೋ?
ನಾನು ಮಾಡಿದ್ದೀನಿ ಬರ. ಬರ
ಅವ್ನು ಜಾಸ್ತಿ ಹೊಡಿತಾರೆ ದಿವ್ಸ.
ನೀವು ಟ್ರೈ ಮಾಡ್ಬೇಕು ನೀನ್ ಸೋಲ್ ಒಪ್ಪಿಬಿಡ ನಿನ್ನ ಮೇಲೆ ಹೊಡಿ.
ಸೈಡ್ ಬರ. ಬರ ಬರ. ಏ ಬರ
ಹಲೋ
ಊಟ ಮಾಡ್ತೀನಿ ಬೇಸಾಯ.
ಏ ಹೋಗ.
ಹಾಂ,
ಆಂಟಿ ಚಪ್ಪಲಿ ಹಾಕೊಂಡು ಒಳಗೆ ಬಂದ್ಬಿಟ್ಟಿದ್ದೀರಿ.
ಹಲೋ
ಇಲ್ಲಿ ತನಕ ಚಪ್ಪಲಿನೇ ಇದೆ ಮನೆಗೆ ಯೂಸ್ ಮಾಡಿ.
one two three four five six seven eight nine ten
ಹ್ಞೂ,
ಅದಕ್ಕೆ ಮಾಡ್ರಿ ಹಂಗೆ.
eleven twelve thirteen fourteen fifteen sixteen seventeen eighteen nineteen twenty twenty one ನೋಡಿ ಎಷ್ಟು ಏಮ twenty three twenty four
ಇರು ಚಿನ್ನ, ಅಷ್ಟೇ.
Twenty four, twenty five,
twenty five twenty ಹಂಗಿಲ್ಲ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್
ಅದೇ
twenty seven, twenty eight, twenty nine, twenty.
ಅಲ್ಲ ಇಲ್ಲ ಟ್ವೆಂಟಿ ಹೊಡಿಯೋ ಟ್ವೆಂಟಿ one ಅಂತ ರೈಟ್ ಹೊಡ್ದ ಹೊಡಿಯೋ ಹಂಗಿಲ್ಲ ಹಂಗೆ ಹೊಡಿತಾನೆ ಬರತ್ತ.
ಸೊಂಟ ಬಿದ್ದಾಯ್ತಲ್ಲ ಅದಕ್ಕೆ.
ಡಿಪ್ಸ್ ಹೊಡೆಯೋದು ಗೊತ್ತಾ ನಿಂಗೆ?
ಏ ನಾ ಹೇಳ್ತೀನಿ ನೋಡು, ಎಷ್ಟು ಐತೆ ಆಯ್ತು.
ಮೂವತ್ತು ಹೊಡೆಯ
ಆಯ್ತು ಬಾರ, ನೀನು ಹೊಡಿಯ.
ನಾನು ಹೊಡಿತೀನಿ ನಾಳೆ ಈಗ ಮೂವತ್ತು ಸುಮ್ಕ
ಹೊಡೆಯಪ್ಪ.
ಹಾಂ,
ಆಂಟಿ ಹೊಡಿತಾನೆ ಆಂಟಿ ಮನೇಲಿ ಮೂವತ್ತು
ಗೊತ್ತೈತೆ ಮಲ್ಕೊಳ್ಳಿ.
ನಾನೇ.
ಕಣ ಕಲಿತಾನೆ ಆಂಟಿ, ಇಲ್ಲಿ ನಾಟಕ ಆಡ್ತಾನೆ.
ನಿನ್ನ ಹೊಡಿತೀನಿ ನಾಳೆ ಈಗ ಮಲ್ಕೋದಿ ಆರಾಮ್
ಆಯ್ತು ಹೊಡಿಯ.
ಬಟ್ ನಿಲ್ಲಿಸ್ಬಾರ್ದು ನೀನು
ನೋಡು.
ಓ, ಇವನ್ ಚಡ್ಡಿ
ಎತ್ಕೊಳ.
ಹಾ
ಹಾಕ್ಸ್ಕೊಂಡಿದ್ ಯಾಕೆ ಗೊತ್ತಾ ಆಂಟಿ? ಇವ್
ಹಾಂ,
One,
ನೋಡಿಯಕ್ಕೆ.
ಓ,
ಓಹೋ, ಈಗ ಸರಿ ನೋಡ್ಕೊಳ್ಳಿ.
three,
ಹ್ಞೂ.
ಫೋರ್
four, five,
ಎಲ್ಲ ನನ್ನ ಫೋನು
ಮತ್ತೆ ಮಾಯ ಮಾಡಿ ಉಳ್ಸು.
six, seven, eight, ten, eleven,
Eight nine ten eleven twelve thirteen
Thirty
ಏ, ನಂಗ್ ಮಲ್ಗೆ ನೋಡ್ತಾರೆ.
fourteen fifteen
ವಾ, ಫಿಶ್
fifteen but thirty
sixteen.
Dance dance ನೋಡ್ರು.
seventeen, eighteen, nineteen,
nine
ಮುಕ್ಕರ್ಕ ಹೊಡಿತಾನ ನಾನು.
twenty, twenty one,
twenty one twenty two
Dance.
twenty two, twenty three, twenty four, twenty five.
Oh my God.
ಪರವಾಗಿಲ್ಲ ಪರವಾಗಿಲ್ಲ,
ನಾನು ಇನ್ನೂ ರೆಸ್ಟೇ
ಏ
ಏನು
ತಗೊಂಡಿಲ್ಲ.
ಅವ್ನು ಗ್ಯಾಪ್ ಕೊಟ್ಟು ತಗೊಂಡಾನೆ.
ಗ್ಯಾಪ್ ಅಂದ್ರೆ ಡಿಪ್ಸ್ ಹೊಡಿಬೇಕಿರೋ ಲೆಕ್ಕ ಹಂಗೇನೆ.
ಅಂಡ ಗ್ಯಾಪ್ ತಗೊಂಡಿಲ್ಲ
ಗ್ಯಾಪ್ ಗ್ಯಾಪ್ ತಗೋಯ್ತದು
ಹ್ಞೂ ತಗೋ ಹೊಡಿ, ನೀನು ತಗೋ ಹೊಡಿ.
ಹೊಡಿತು ನನಗೆ
ಇವಾಗ ಆಗಲ್ಲ
ಆ ಗ್ಯಾಪ್ ತಗೊಂಡು ಐವತ್ತು ಹೊಡಿತೀನಿ, ಹೊಡಿತ್ಯಾ?
ಟ್ವೆಂಟಿ ಫೈವ್. ಹೌದಾ?
ಸುಸ್ತಾಗಾಯ್ತು ಇವನಿಗೆ. ಇವನೇನು ಹೊಡಿಲಿಲ್ಲ, ಸುಸ್ತಾಯ್ತು ಇವನಿಗೆ.
ಅಷ್ಟೇ.
ಅಮ್ಮಿ, ಅಪ್ಪಂಗೆ ಫೋನ್ ಮಾಡಿ ನೀನು.
ಅದು ಗ್ಯಾಪ್ ಅಂದ್ರೆ ನೆಲಕ್ಕೆ ಬಾಡಿ ಟಚ್ ಆಗ್ಬಾರ್ದು ಅಷ್ಟೇ, ಎಷ್ಟಾರ ಗ್ಯಾಪ್ ತಗೋಬೋದು.
ಇನ್ನೊಂದು ಐದು ನಿಮಿಷ ಬಿಟ್ಟೋಗಿ. ನಮ್ಮ ಮನೇಲಿ ಚಾರ್ಜರ್ ನೋಡಿದ್ದೀರಾ ನೋಡಿ, ಇಲ್ಲೊಬ್ಬರು ಚಾರ್ಜರ್ ಅಂದರೆ ಮೊಬೈಲ್ ಚಾರ್ಜ್ ಹಾಕಿದ್ದಾರೆ. ಹಾಗೆ ತೋರಿಸ್ತೀನಿ ಎಲ್ಲಿ ಅಂತ ನೋಡಿ. ಇಲ್ಲೊಂದು ಚಾರ್ಜರು, ಮೊಬೈಲ್ ಚಾರ್ಜರ್ಗಳು ಇಲ್ಲೊಂದು, ಹಾಗೆ ಇಲ್ಲಿ ನೋಡಿ ಎರಡು. ಇದು ಮೋಹನ್ ಮಾಮಂದು, ಇದು ಒಬ್ರದ್ದು. ಹಾಗೆ ಅಲ್ಲಿಂದ ಬಂದರೆ ನೋಡಿ ಇಲ್ಲೊಬ್ಬರು ಚಾರ್ಜರು. ಹಾಗೆ ನನ್ನ ಚಾರ್ಜರ್ ನೋಡಿ ಕಿತ್ತಿ ಇಲ್ಲಿಟ್ಟಿದ್ದಾರೆ. ಇವ್ರದ್ದೇ ಚಾರ್ಜರ್ಗಳು ಹಾಕ್ಕೊಂಡು ಹಾಕ್ಕೊಂಡು ಅವ್ರವ್ರ ಚಾರ್ಜರ್ ಅವ್ರವ್ರದ್ದೇ ಅವ್ರವರೇ ಯೂಸ್ ಮಾಡ್ತಿದ್ದಾರೆ. ಶಟ್ಲ್ ಕಾಕ್ ಆಡೋಕ್ಕೆ ಹೋಗಿದ್ರು ನೋಡಿ, ಇಲ್ಲೆಲ್ಲ ಬೀಸಾಕಿದ್ದಾರೆ. ಇವಾಗ ನಾನು ಮಧ್ಯಾಹ್ನ ಹುರುಳಿಕಾಳು ಮತ್ತು ಏನದು ಅಲಸಂದೆ ಕಾಳು ಹಾಕ್ಬಿಟ್ಟು ಹುಳಿ ಮಾಡಿದೆ, ತೋರಿಸ್ತೀನಿ ನೋಡಿ ಇಷ್ಟಿದೆ ಇನ್ನು. ಆಮೇಲೆ ಇವಾಗ ಚಿಕನ್ ಸಾಂಬಾರು ಮಾಡೋಣ ಅಂತೇಳಿ ಮಸಾಲೆ ರುಬ್ಬಿದ್ದೀನಿ. ಹಾಗೆ ಇಲ್ಲಿ ಚಿಕನು ಕೂಡ ತಂದಿದ್ದಾರೆ. ಇವಾಗ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಅಡುಗೆ ಮಾಡಬೇಕು. ಓಕೆ, ಇದು ಬಂದು ರಾತ್ರಿ ಅಂದರೆ ಚಿಕನ್ ಸಾಂಬಾರು, ಮುದ್ದೆ ಮತ್ತು ಮೊಟ್ಟೆ ಎಲ್ಲ ಬೇಯಿಸಿದ್ದೆ. ಚಿಕನ್ ಜಾಸ್ತಿ ತೊಗೊಬಂದಿದ್ರು, ಅಂದರೆ ಪಲಾವ್ ಮಾಡೋದಕ್ಕೆ ಅಂತೇಳಿ ತಂದಿದ್ದರು. ನಾನು ಅದಕ್ಕೆ ರಾತ್ರಿ ಪಲಾವ್ ಬೇಡ, ನಾಳೆ ಮಧ್ಯಾಹ್ನ ಪಲಾವ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಚಿಕನನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸ್ವಲ್ಪನ ಚಿಕನ್ ಸಾಂಬಾರು ಮಾಡಿದ್ದೆ. ಚೆನ್ನಾಗಿತ್ತು. ಅದಕ್ಕೆ ಹೇಳ್ತಾಯಿದ್ರು, ಆಂಟಿ ನಿಮ್ಮ ಮನೇಲೇ ಒಂಥರ ಇದೆ ಚಿಕನ್ ಸಾಂಬಾರು, ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಅಂದರೆ ಅವ್ರ ಮನೇಲಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ತಾರೆ, ನಮ್ಮ ಮನೇಲೆಲ್ಲ ಸ್ವಲ್ಪ ತೆಳುವಾಗಿರುತ್ತಲ್ಲ, ಆದ್ದರಿಂದ ಈ ಥರ ಇದೆ ಅಂತ ಹೇಳ್ತಾಯಿದ್ರು. ನಮ್ಮ ಮನೇಲೆಲ್ಲ ಸ್ವಲ್ಪ ತೆಳುನೇ ಅಂತ ಹೇಳ್ತಾಯಿದ್ದೆ. ಅದೆಲ್ಲ ಆದಮೇಲೆ ನಾನು ಊಟ ಮಾಡಿಕೊಂಡು ಮಲ್ಕೊಂಡ್ವಿ. ಇದು ಬಂದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಅಂದರೆ ಯಾವ ದಿನ ಅಂತಲೇ ಗೊತ್ತಿಲ್ಲ ನನಗೆ. ಅದಾದಮೇಲೆ ಬೆಳಿಗ್ಗೆಗೆ ದೋಸೆಗೆ ಅಂತೇಳಿ ತಿಂಡಿ ಮಾಡ್ತಾಯಿದ್ದೀನಿ. ದೋಸೆಗೆ ಅಂದರೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಅಂದರೆ ಎಲ್ಲರೂ ಇಷ್ಟಪಡ್ತಾರೆ. ಅದಕ್ಕೆ ನಾನು ಆಲೂಗಡ್ಡೆ ಪಲ್ಯನೇ ಮಾಡಿಬಿಟ್ಟು ಸ್ವಲ್ಪ ಚಟ್ನಿ, ಅಂದರೆ ಆಲೂಗಡ್ಡೆ ಪಲ್ಯ ಯಾರು ತಿನ್ನಲ್ಲ ಅಂಥವರಿಗೆ ಚಟ್ನಿಯಲ್ಲಿ ದೋಸೆ ಹಾಕ್ಕೊಡೋಣ ಅಂದ್ಬಿಟ್ಟು ಸ್ವಲ್ಪ ಚಟ್ನಿನೂ ಕೂಡ ರುಬ್ಬಿದೆ. ಅಂದರೆ ಮೋಹನ್ ಮಾಮ ಆ ಥರದವರು ಸ್ವಲ್ಪ ಆಲೂಗಡ್ಡೆ ಪಲ್ಯ ಬೇಡ ಅಂತ ಹೇಳ್ತಾರೆ, ಅದಕ್ಕೆ ಚಟ್ನಿ ಕೂಡ ಮಾಡಿದ್ದೆ. ಅದಾದಮೇಲೆ ಪಲ್ಯ ಎಲ್ಲ ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಹುಡುಗರು ಏನಂದರೆ ಯಾವಾಗಲೂ ಮೊಬೈಲಲ್ಲೇ ಇರ್ತಾರೆ, ಅಂದರೆ ಗೇಮೆಲ್ಲ ಆಡಿಕೊಂಡು ಯಾವುದೋ ಗೇಮ್ ಹೇಳಿದ್ರಪ್ಪ ಅದು ಫುಲ್ ಎಲ್ಲರೂ ಆ್ಯಡ್ ಮಾಡ್ಕೋತಾರೆ, ಎಲ್ಲರನ್ನೂ ಅದರಲ್ಲಿ ಸೇರಿಸ್ಕೊಂಡು ಆ ಗೇಮ್ ಆಡುವಂಥದ್ದು ಆ ಥರ ಆಡ್ತಾಯಿದ್ರಲ್ಲ. ನನ್ನ ಪಾಡಿಗೆ ನಾನು ತಿಂಡಿ ಕೆಲಸ ಮಾಡ್ತಾಯಿದ್ದೆ. ಅವರು ಏನಂದರೆ ಕಸ ಗುಡಿಸೋದು, ಮನೆ ಒರೆಸೋದು, ಮತ್ತು ಪಾತ್ರೆ ಎಲ್ಲ ತೊಳೆಯೋದು ಅವ್ರ ಕೆಲಸ, ಅವರೇ ಡೈಲಿ ಮಾಡ್ತಾಯಿದ್ದಿದ್ದು. ಅವರಿದ್ದಿದ್ದು ಸೋಮವಾರ ಬಂದಿದ್ದು, ಸೋಮವಾರದಿಂದನೂ ಅವರೇ ಕೆಲಸ ಮಾಡ್ತಾಯಿದ್ರು. ಅಷ್ಟು ಅಂದರೆ ಅವ್ರು ಇರುವಷ್ಟು ದಿನ ನಾನೇನು ಪಾತ್ರೆ ತೊಳೆಯೋ ಕೆಲಸ, ಕಸ ಗುಡ್ಸ್ ಗುಡಿಸುವಂಥ ಕೆಲಸ, ಈ ಥರ ಕೆಲಸ ಏನೂ ಮಾಡಿಲ್ಲ. ನಾನು ಮಾಡ್ತಿದ್ದಿದ್ದಂದರೆ ಅಡುಗೆ ಒಂದೇ ಅಷ್ಟೇ. ಅಡುಗೆ ಮಾಡ್ತಾಯಿದ್ದೆ, ತಿಂಡಿ ಮಧ್ಯಾಹ್ನ ಅಡುಗೆ ಮತ್ತು ರಾತ್ರಿ ಅಡುಗೆ ಈ ಥರ ಮಾಡ್ತಾಯಿದ್ದೆ. ಮತ್ತು ಇವರು ದೋಸೆ ಎಲ್ಲ ಹಾಕ್ಕೊಟ್ಟು ತಿನ್ಕೊಂಡಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಏನು ಮಾಡ್ತಾಯಿದ್ದಾರೆ ಅಂದರೆ, ನಂದು ಟ್ರೈಪಾಡ್ನ ಮೇಲೆ ಎತ್ತಿಟ್ಬಿಟ್ಟಿದೆ. ಯಾಕೆಂದರೆ ಫುಲ್ಲು ಪಾಪು ಇದ್ನಲ್ಲ ಅವ್ನು ಕೇಳ್ತಾನೆ ಅಂದ್ಬಿಟ್ಟು ಬೀರು ಮೇಲೆ ಎತ್ತಿಟ್ಟಿದ್ದೆ. ಆ ಟ್ರೈಪಾಡ್ಗೆ ಅಂದರೆ ಮೊಬೈಲ್ನ ಫಿಕ್ಸ್ ಮಾಡಿಕೊಂಡು ಇವರು ಮೂವಿ ಹಾಕ್ಕೊಂಡು ನೋಡ್ತಾ ಇದ್ದಾರೆ. ಇವ್ರು ಮೂರು ಜನ ಇಲ್ಲಿ ಆಟ ಆಡ್ತಿದ್ದಾರೆ. ಇವನು ಅವ್ರ ಅಮ್ಮನ ಮೊಬೈಲ್ ಇಸ್ಕೊಬಂದಿರೋದು. ಅಯ್ಯಪ್ಪ, ಅವನು ತುಂಬ ಹಠ ಮಾಡ್ತಾನೆ ಮೊಬೈಲ್ಗೆ ಇವಾಗಲೇ. ನಾನು ಹೇಳ್ತಾ ಇರ್ತೀನಿ ಇವಾಗಲೇ ಇಷ್ಟು ಅಭ್ಯಾಸ ಮಾಡಬೇಡ ಅಂತ, ಆದರೂ ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ಈಗ ಮೊಬೈಲ್ ಕೊಟ್ಟಿಲ್ಲ ಅಂದರೆ ಫುಲ್ಲು ಅಳ್ತಾನೆ.
ಅದಕ್ಕೆ ಅಳ್ತಾನಲ್ಲ ಅಂದ್ಬಿಟ್ಟು ಏನು ಮಾ ಏನು ಮಾಡಿದ್ದಾರೆ ಈಗ ಮೊಬೈಲ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರಿಷ್ಟ, ನಾವು ಹೇಳೋದಕ್ಕೆ ಹೇಳಬೇಕು, ಮತ್ತು ಅವ್ರವರು ಮಕ್ಕಳು ಅವ್ರವ್ರ ಕೇರ್ ಮಾಡೋದು ಗೊತ್ತಿರುತ್ತೆ. ನಾವು ತುಂಬ ಹೇಳಕ್ಕೆ ಹೋಗ್ಬಾರ್ದು, ಅವಾಗ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ತಿಂಡಿ ಆಯಿತು, ಎಲ್ಲರೂ ಅವ್ರ ಪಾಡಿಗೆ ಅವ್ರವ್ರ ಕೆಲಸಗಳು ಮಾಡ್ತಿದ್ದಾರೆ. ನಾನು ನನ್ನ ಕೆಲಸ ಮಾಡಬೇಕಲ್ಲ, ಮಧ್ಯಾಹ್ನಕ್ಕೆ ಎಲ್ಲರೂ ಊಟಕ್ಕೆ ಬರ್ತಾರೆ, ಅಡುಗೆ ಮಾಡಬೇಕು. ಅದಕ್ಕೆ ಚಿಕನ್ ಪಲಾವ್ಗೆ ಎಲ್ಲ ರೆಡಿ ಮಾಡಿದ್ದೀನಿ. ಚಿಕನ್ ಪಲಾವ್ ಕೂಡ ಎಲ್ಲ ರೆಡಿ ಮಾಡಿ ಚಿಕನ್ ಪಲಾವ್ ಕೂಡ ಮಾಡಿಬಿಟ್ಟು, ಹಾಗೆ ನಾವು ರಾತ್ರಿ ಟೈಮ್ ಮಲಗೋದಕ್ಕೆ ಆಗೋದಿಲ್ಲ, ಟಿಫಾಯಿ ಎಲ್ಲ ಇದ್ದರೆ, ಅಂದರೆ ಬೆಡ್ಡೆಲ್ಲ ಹಾಸೋದಕ್ಕಾಗಲ್ಲ ಅಂದ್ಬಿಟ್ಟು ಟಿಫಾಯ್ನ ತೆಗೆದು ಹೊರಗಡೆ ಇಟ್ಬಿಟ್ಟಿದ್ದೀವಿ. ನೋಡಿ ನಮ್ಮ ಸುಂದ್ರಿರು ಎಷ್ಟು ಚೆನ್ನಾಗಿ ಆ ಟಿಫಾಯ್ ಮೇಲೆ ಹೋಗ್ಬಿಟ್ಟು ನಿದ್ದೆ ಮಾಡ್ತಾ ಇದ್ದಾರೆ ಅಂಥೇಳಿ. ಇದೆಲ್ಲ ಆದಮೇಲೆ ಅವರಿಗೆ ಊಟಕ್ಕೂ ಕೂಡ ಹಾಕೊಟ್ಟೆ. ಊಟ ಎಲ್ಲ ಮಾಡಿಕೊಂಡು, ಅಂದರೆ ಚಿಕನ್ ಪಲಾವ್ ಎಲ್ಲ ಮಾಡಿಕೊಂಡು ಚೆನ್ನಾಗಾಗಿತ್ತು. ನಾನು ತುಂಬ ಜನ ಇದ್ದಾಗ ಪಲಾವ್ ಹೇಗಾಗ್ಬಿಡುತ್ತೋ ಅಂತ ಅನಿಸ್ತಾ ಇರುತ್ತೆ. ಯಾಕೆಂದರೆ ನಾವು ಜಾಸ್ತಿ, ಅಂದರೆ ನಾನು ಸ್ವಲ್ಪ ಜಾಸ್ತಿ ಮಾಡಿ ಅಭ್ಯಾಸ ಇಲ್ಲ, ಸ್ವಲ್ಪನೇ ಮಾಡಿ ಅಭ್ಯಾಸ. ಅದರಿಂದ ಇವಾಗ ಅವರೆಲ್ಲ ಬಂದಿರೋದ್ರಿಂದ ಸ್ವಲ್ಪ ಜಾಸ್ತಿ ಮಾಡಿದ್ದೀನಲ್ಲ, ಆವಾಗ ಟೇಸ್ಟೇ ನಾನು ತುಂಬ ಸರಿ ನೋಡಿದ್ದೀನಿ. ತುಂಬ ಜನ ಬಂದಾಗ ಏನಾದರೂ ಪಲಾವು ಸಾಂಬಾರೆಲ್ಲ ಜಾಸ್ತಿ ಮಾಡಿದಾಗ ನಾನು ಮಾಡೋ ಟೇಸ್ಟೇ ಅನಿಸಲ್ಲ, ಅದು ಬೇರೆ ಥರ ಇರುತ್ತೆ. ಅದಕ್ಕೆ ಅವರೆಲ್ಲ ಬಂದಾಗ ಸ್ವಲ್ಪ ಜಾಸ್ತಿ ರೈಸ್ ಎಲ್ಲ ಹಾಕಿ ಮಾಡಿದ್ನಲ್ಲ, ಚೆನ್ನಾಗಾಗಿತ್ತು, ಟೇಸ್ಟು ಚೆನ್ನಾಗಿತ್ತು. ಅಂದರೆ ಮಸಾಲೆ ಅಂತ ಅನ್ನಿಸ್ಲಿಲ್ಲ, ಓಕೆ ಚೆನ್ನಾಗಾಗಿತ್ತು ಅಂತ ಹುಡುಗರು ಕೂಡ ಹೇಳ್ತಾಯಿದ್ರು. ಎಲ್ಲ ಖಾಲಿಯಾಗಿ ಇನ್ನೊಂದು ಸ್ವಲ್ಪ ಉಳಿದಿತ್ತು. ಮತ್ತು ರಾತ್ರಿದು ಕೂಡ ಚಿಕನ್ ಸಾಂಬಾರಿತ್ತಲ್ಲ, ಇನ್ನು ನೈಟಿಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಅಂದರೆ ಸಾಂಬಾರಿಗೆ ರೈಸು ಮುದ್ದೆ ಮಾಡಿಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಪಲಾವ್ ಮತ್ತು ಸ್ವಲ್ಪ ವೈಟ್ ರೈಸ್ ಎಲ್ಲ ಹಾಕೊಟ್ಬಿಡೋಣ ಅಂದ್ಬಿಟ್ಟು ನಾನು ಹಾಗೆ ಇದು ಮಾಡಿದೆ. ಮತ್ತು ಇನ್ನು ಸಾಯಂಕಾಲ ಮೊಸರು ಇದು ಒಂದು ಟೂ ತ್ರೀ ಡೇಸಿಂದ ಇಟ್ಟಿದ್ದೀನಿ, ಟೂ ಡೇಸಿಂದ ಅನ್ಸುತ್ತೆ, ಚೆನ್ನಾಗಿ ಹುಳಿ ಬರಲಿ ಅಂತೇಳಿ ಇಟ್ಟಿದ್ದೀನಿ. ಹಳೆ ಮೊಸರು ಬೀಸಾಕೋದೇನಕ್ಕೆ ಅಂದ್ಬಿಟ್ಟು ಅದು ಇಟ್ಟಿದ್ದೆ ಹಾಗೆ, ಅದು ಚೆನ್ನಾಗಿ ಹುಳಿ ಬಂದಿತ್ತು. ಇವಾಗ ಅದನ್ನು ಕೂದಲಿಗೆ ಹಚ್ಕೋಬೇಕು ಅಂದ್ಬಿಟ್ಟು ಬಂದರೆ ಇವರು ಮಾಮೂಲಿ ನಮ್ಮ ಹಾಸಿಗೆ ಬೆಡ್ಡೆಲ್ಲ ನೋಡೋಕ್ಕೆ ಆಗಲ್ಲ, ಆ ಥರ ಆಗಿದೆ. ಏ ಗಬ್ಬು, ಗಬ್ಬು ಬಾಯ್ಲಿ, ಏ ನೀನು ಗಬ್ಬು ಬಾಯ್ಲಿ,
ಯಾಕೆ ಸಾಯ್ತೀಯ ನನ್ನ ಮತ್ತೆ?
ಬಾಯ್ಲಿ, ಇಲ್ಲೋಡ್ ಬಾಯ್ಲಿ,
ನಾನು ಗಂತರದ ಇದ್ದೆ, ಹೊಡೆದ್ಬಿಡ್ತಾರೆ ಬಂದು.
ಬಾಯ್ಲಿ ಬಾ, ನಾನು ಹೇಳ್ಕೊಟ್ಟಂಗೆ ಹೇಳು, ಬಾ ಬಾ, ಬರ್ಲ ನೀನು, ಹೋಗು ನೋಡಲ್ಲಿ ವಿಡಿಯೋ ಮಾಡ್ತಾ.
ಯಾರದು?
ನೀನು.
ಇದು ನಾನು. ಅದು
ನಾನು.
ಇದ್ಯಾರು? ಇದು
ನೀನು.
ಇದು ನಾನು. ಇದು ಇದು
ನೀನು.
ಹಲೋ.
ನಾನು.
ನೀನು.
ಹಲೋ.
ನೀನು.
ಏನ್ ನಿನ್ನ ಹೆಸರು?
ಏ, ಕೂತ ಮನೇಲಿ.
ನಾನು.
ತಸ್ಸು. ಬಾಯ್ಲಿ, ನಾನು ಹೇಳ್ಕೊಟ್ಟಂಗೆ ಹೇಳು ಬಾಯ್ಲಿ.
ನಾಳೆ ಬೇಡ.
ವಲ್ಲ.
ಏ, ಇನ್ನು ನಾಳಿದ್ದು.
ಬಪ್ಪಾ ಬವ್ವಾ
ವಲ್ಲ.
ನಾನು
ವಲ್ಲ.
ಬವ್ವಾ.
ಹಾ.
ವಲ್ಲ.
ಹಾಯ್ ಫ್ರೆಂಡ್ಸ್ ಅನ್ನು.
ಹೊಡಿ ಹೊಡಿ ಹೊಡಿ.
ನಾಳಿದ್ದು.
ಲೇ, ನಾನು ಇವಳು ಐತಲ್ಲ.
ಹಾಯ್ ಫ್ರೆಂಡ್ಸ್,
ಏನ್ ಮಾಡ್ತಿದ್ರಿ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ನಾ ಕೂತಿದ್ದೆ ಬಂದು
ಎಲ್ಲರೂ ಹೇಗಿದ್ದೀರಾ?
ಕೂತಿದ್ದ. ದೇವಟ್ಟು.
ಕಳ್ಸು ಎರಡ್ ಸಾವಿರ ರೂಪಾಯಿ.
ಬಾಯ್ಲಿ ಅದು ಹೇಳ್ಬೇಡ.
ಕಳ್ಸು ಎರಡ್ ಸಾವಿರ ರೂಪಾಯಿ ಕಳ್ಸೆ. ಮಂಡ್ಯದಲ್ಲಿ ಸಿದ್ಧ
ಹಾಯ್ ಫ್ರೆಂಡ್ಸ್,
ಕುಮಾರಸ್ವಾಮಿ ಗೆದ್ದಿಲ್ವಾ?
ಎಲ್ಲರೂ ಹೇಗಿದ್ದೀರಾ?
ಕಳ್ಸು ಎರಡ್ ಸಾವಿರ ರೂಪಾಯಿ.
ಹೇಗಿದ್ದೀರಾ?
ಕುಮಾರಸ್ವಾಮಿ ಗೆಲ್ಸಿಲ್ಲ ನಾನು.
ಚೆನ್ನಾಗಿದ್ದೀರಾ?
ಕುಮಾರ್
ತೇಲ ಚೆನ್ನಾಗಿದ್ದೀರಾ?
ನಾನು ಓಟ್ ಹಾಕಿದ್ರೆ ಫೋನ್ ಹಾಕಿದ್ ನಾನು ಮತ್ತೆ ನಾನು ಓಟ್ನೇ ಹಾಕಿಲ್ಲ.
ಊಟ ಆಯ್ತಾ?
ಎಂತ ತ್ಯಾಗ ಮಾಡೋದು.
ವಿಡಿಯೋ ಇಷ್ಟ ಆಯ್ತಾ?
ಬಾ ಬಾ, ಸಾಯಂಕಾಲ ಬಾ.
ಹೇ ನೀ ಆಯ್ತು ನೀನು ಹೇಳ್ಬಾರ್ದು, ಅವ್ರು ಹೇಳ್ಬೇಕು. ವಿಡಿಯೋ ಇಷ್ಟ ಆಯ್ತಾ ಹೇಳು ನೀನು. ವಿಡಿಯೋ ಇಷ್ಟ ಆಯ್ತಾ?
ಬನ್ರಿ.
ಆತು ಅಲ್ಲ, ವಿಡಿಯೋ ಇಷ್ಟ ಆಯ್ತಾ?
ಊರಿಗೆ ಬಂದ. ಹಾ.
ಮತ್ತೆ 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 ಕಷ್ಟ ಮತ್ತೆ ಕಷ್ಟ.
ಊಟ ಇನ್ನೂ ಇಲ್ಲ.
ಥು, ಬಾಯಿಂದ ತೆಗಿ. ಊಟ ಇಷ್ಟ ಆಯ್ತಾ?
ಪಲಾವ್.
ಥೂ, ವಿಡಿಯೋ ಇಷ್ಟ
ಯಾರು ಸ್ಟಾರ್ಟ್ ಮಾಡ್ತಾರೆ?
ತಿಂಡಿ ತಿನ್ಬೇಕು.
ಆಯ್ತಾ?
ಯಾರು ಸ್ಟಾರ್ಟ್ ಮಾಡ್ಬೇಕು?
ನೀನು ಹೇಳ, ನಾನು ಹೇಳ್ದಂಗೆ ವಿಡಿಯೋ ಇಷ್ಟ ಆಯ್ತಾ?
ಏನ್ ಮಾಡ್ತಿದ್ಯಾ?
ನಾನೇ ಬಾಯಿ ಮುಚ್ಲಿ, ನೀನು ಮುಚ್ಚು ಬಾಯಿ ಗಬ್ಬಿ.
ಯಾರು? ಆಯ್ತು ಮಗಮ್ಮ.
ವಿಡಿಯೋ ಇಷ್ಟ ಆಯ್ತಾ?
ಮಗಮ್ಮ ಕಣ.
ಲೈಕ್ ಮಾಡಿ,
ಏನ್ ಮಾಡ್ತಿದ್ದಿ?
ಶೇರ್ ಮಾಡಿ, ಶೇರ್ ಮಾಡಿ, <laughs> ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಮ್ಮಿ, ನಿನ್ ಗಂಡ ಫೋನ್ ಮಾಡ್ತಾನೆ. ನಿನ್ನೆ. ಓ, ಅದಕ್ಕೆ ಏನು ಏನೋ ಹೇಳ್ಬಾರ್ದು.
ಏ ಏ ಅಂತೆ ಗಬ್ಬಿ.
ನೀನ್ ಬಂದ್ರೆ ಯಾರು ಹೊಡಿತಿರ್ಲ ಮನೇಲಿ.
ಹೋಯ್ತು ನನ್ನ ಬಾಚಣಿಗೆ. ಅಲ್ಲಿ ನೋಡು, ಚಿಕ್ಕಿ ಕಂಪ್ಲೇಂಟ್ ಮಾಡ್ತಾ, ಚಿಕ್ಕಿ ಕಂಪ್ಲೇಂಟ್ ಮಾಡ್ತಾ ಅವನ ಜೊತೆ ನೀಲವ್ವ.
ತೋರ್ಸಿ, ಏನ್ ಹೇಳ್ತಿದ್ಯೆ? ಆಡ ಒಂದ್ಸಲ ಆಟ ಆಡ್ತೀನಿ.
ಲೇ ಮಮ್ಮಿ, ಒಂದ್ ಎರಡ್ ಸಾವಿರ
ಹ್ಮ್
ಏನ?
ರೂಪಾಯಿ ಕಳ್ಸೆ ನಿನಗೆ.
ಅಲ್ಲಿ ಕಂಪ್ಲೇಂಟ್ ಮಾಡ್ತಾ, ಅಲ್ಲಿ ಫೋನಲ್ಲಿ ಮಾತಾಡ್ತಾ
ದಸ್ ಈಶಾನೆ.
ಕರಿತಾ ತಸ್ಸು ಹೋಗು.
ಏ ಮಮ್ಮಿ, ಕುಮಾರಸ್ವಾಮಿ ಗೆದ್ದೆ, ಒಂದ್ ಎರಡ್ ಸಾವಿರ ರೂಪಾಯಿ ಕಳ್ಸೆ. ಏ, ಒಂದ್ ಪಾರ್ಟಿ ಹೋಗ್ತೀನಿ, ಪಾರ್ಟಿ ಮಾಡಕ್ಕೆ.
ಓ, ಪಾರ್ಟಿ ಮಾಡಕ್ಕೆ ಎರಡ್ ಸಾವಿರ ರೂಪಾಯಿ ಕುಮಾರಸ್ವಾಮಿ ಗೆದ್ದಿರೋದಕ್ಕೆ ಎರಡ್ ಸಾವಿರ ರೂಪಾಯಿ ಕಳಿಸ್ಬೇಕಂತೆ.
ಕಳ್ಸು ಮಮ್ಮಿ. ಎರಡ್ ಸಾವಿರ ರೂಪಾಯಿ ಕಳ್ಸು, ಎರಡ್ ಸಾವಿರ ರೂಪಾಯಿ.
ಎರಡ್ ಸಾವಿರ.
ನಾನು ಸ್ವಲ್ಪ ಇವಾಗ ಏನಂದರೆ ಮೊಸರಿದೆ, ಅದನ್ನ ತಲೆಗೆ ಹಚ್ಕೊಳ್ಳೋಣ ಅಂತ. ತಲೆಗೆ ಹಚ್ಕೊಂಡು ಸ್ನಾನ ಮಾಡಬೇಕು. ಟೈಮ್ ಬಂದು ಎಷ್ಟಾಗಿದೆ ನೋಡಿ, ಕಾಣಿಸ್ತಿಲ್ಲ, ನಾಲ್ಕು ಕಾಲು. ಸ್ವಲ್ಪ ಮೊಸರು ಹಚ್ಬಿಟ್ಟು, ಹುಳಿ ಬಂದಿದೆ ಚೆನ್ನಾಗಿ ಮೊಸರು,
ತುಳಸಿ ಬೇಡ ಆಟ.
ಅದಕ್ಕೆ ಚೆನ್ನಾಗಿ ಹಾಕಿ ಮಸಾಜ್ ಮಾಡ್ತೀನಿ.
ಏಯ್, ನೀನ್ ಕ್ರ್ಯಾಶ್ ಮಾಡ್ಕೊಂಡ ನಿಂಗೆ.
ಓಕೆ,
ಎಲ್ಲೂ ಒಂದೇ.
ಯಾಕೆ ಬೈಕ್ ಮನೆ ಅಲ್ಲಿ?
ಮತ್ತು ಹುಡುಗರು ಹೇಳ್ತಾಯಿದ್ರು, ಆಂಟಿ ಎಲ್ಲಾದರೂ ಹೋಗೋಣ ಹೊರಗಡೆ ತಿರ್ಗಾಡ್ಕೊಂಡು ಬರೋಣ ಅಂತೇಳಿ. ಅಂದರೆ ಎಲ್ಲರೂ ಬರ್ತಿರ್ಲಿಲ್ಲ, ಒಂದಿಬ್ಬರು ಮಾತ್ರ ಬರ್ತಾಯಿದ್ರು. ಅದಕ್ಕೆ ನಾನು ಹೇಳ್ದೆ, ನನ್ನನ್ನು ಕಾಯ್ಕೋಬೇಡಿ ನೀವು, ನಿಮ್ಮ ಪಾಡಿಗೆ ನೀವು ಹೋಗಿ ಬನ್ನಿ, ಏಕೆಂದರೆ ಮನೆ ಹತ್ರದಲ್ಲೇ ಡಿ ಮಾರ್ಟ್ ಇದೆ, ಡೆಕಾತ್ಲಾನ್ ಇದೆ, ಹೋಗಿ ತಿರ್ಗಾಡ್ಕೊಂಡು ಬರೋಗಿ ಅಂತೇಳಿದರೆ ಯಾರೂ ಹೋಗಿಲ್ಲ. ಇಲ್ಲ ಆಂಟಿ ನೀವು ಬನ್ನಿ ಅಂತಲೇ ಇದ್ದರು. ಮತ್ತು ಒಂದಿನ ಹೀಗೆ ಸಾಯಂಕಾಲ ಒಂದು ಐದೂವರೆ ಆ ಥರ ಎಲ್ಲ ಆಗಿತ್ತು. ಅದಕ್ಕೆ ಆಂಟಿ ಇಲ್ಲೇ ಪಾರ್ಕೆಲ್ಲ ಇದೆ ಅಂದ್ರಲ್ಲ, ಬನ್ನಿ ಹೋಗೋಣ ಹೋಗೋಣ ಅಂತ ಹೇಳ್ತಾಯಿದ್ರು. ನಾನು ಹೇಳ್ದೆ, ಇಷ್ಟು ಸುಮಾರು ಈ ಪಾರ್ಕ್ ಬಂದು ಒಂದು ಐದು ಆರು ವರ್ಷದ ಮೇಲೇ ಆಗಿದೆ. ಅಷ್ಟು ವರ್ಷದಿಂದನೂ ಕೂಡ ನಾನು ಆ ಪಾರ್ಕ್ ಕಡೆ ಹೋಗೇ ಇಲ್ಲ, ಪಾರ್ಕಿಗೆ ಅಂತಲೇ ಹೋಗಿಲ್ಲ. ಸುಮ್ಮನೆ ಗಾಡಿಯಲ್ಲಿ ಬರಬೇಕಾದ್ರೆ ನೋಡ್ಕೊ ಬಂದಿದ್ದೀನಿ ಅಷ್ಟೇ. ಇದುವರೆಗೆ ಒಂದಿನನೂ ಪಾರ್ಕ್ ಒಳಗಡೆನೇ ಹೋಗಿಲ್ಲ. ಅಂದರೆ ಅಪ್ಪ ಎಲ್ಲ ಬರ್ತಾರಲ್ಲ, ಅವರು ಹೋಗ್ತಾ ಇರ್ತಾರೆ ಬಂದಾಗ. ಅಂದರೆ ಮನೆ ಹತ್ರನೇ ಇರೋದು, ಎರಡೇ ನಿಮಿಷದಲ್ಲಿ ನಡ್ಕೊಂಡು ಹೋದರೆ ಪಾರ್ಕ್ ಸಿಗುತ್ತೆ. ಆದರೆ ನಾನು ಯಾವತ್ತೂ ಆ ಪಾರ್ಕ್ ಹತ್ರನೇ ಹೋಗಿಲ್ಲ. ಅದಕ್ಕೆ ಮಕ್ಳು ಹೇಳ್ತಾಯಿದ್ರು, ಆಂಟಿ ಬನ್ನಿ ಹೋಗೋಣ ಇವತ್ತಾದ್ರೂ ನಮ್ಮ ಜೊತೇಲಿ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಹೋಗೋಣ, ಕೆಲಸ ಎಲ್ಲ ಆಗಿತ್ತಲ್ಲ, ಸರಿ ನಡೀರಿ ಎಲ್ಲರೂ ಹೋಗೋಣ ಅಂತಂದರೆ ಯಾರೂ ಬರಲಿಲ್ಲ, ಇಬ್ಬರೇ ಬಂದಿದ್ದು, ಪೂಜಾ ಮತ್ತು ಲಿಕ್ಕಿ ಅಷ್ಟೇ ಬಂದಿದ್ದು. ನಾನು ಅವ್ರು ಮೂರು ಜನ ಇಬ್ ಅವರಿಬ್ಬರು ಮತ್ತು ನಾನು ಮೂರು ಜನನೂ ಹೋದ್ವಿ. ನಾನು ಫಸ್ಟ್ ಟೈಮ್ ಐದಾರು ವರ್ಷದಿಂದ ಇದೇ ಫಸ್ಟ್ ಟೈಮು ಪಾರ್ಕಿಗೆ ಅಂತೇಳಿ ಹೋಗಿರೋದು. ಅಂದರೆ ಬೇರೆ ಪಾರ್ಕ್ಗಳಿಗೆಲ್ಲ ಹೋಯ್ತಾ ಇರ್ತೀವಿ, ಅಕ್ಕನ ಮನೆಯಲ್ಲೆಲ್ಲ ಹೋದಾಗ ಹೋಗ್ತಿರ್ತೀವಿ. ಆದರೆ ನಮ್ಮ ಮನೆ ಹತ್ರನೇ ಪಾರ್ಕ್ ಇದೆ. ಆದರೆ ನಾವು ಯಾವತ್ತೂ ಅಲ್ಲಿ ಹೋಗಿ ವಾಕ್ ಮಾಡೋದು ಆ ಥರದ್ದೆಲ್ಲ ಮಾಡಲ್ಲ. ನಾನು ವಾಕೆಲ್ಲ ಮಾಡೋದು ಮನೆ ಹತ್ರನೇ ಅಲ್ವಾ, ಅದರಿಂದ. ಇದೆಲ್ಲ ಇನ್ನೂ ಓಪನ್ ಆಗಿಲ್ಲ, ಇದಕ್ಕೆ ಲಾಕ್ ಮಾಡಿಬಿಟ್ಟಿದ್ದಾರೆ. ಇಲ್ಲಾಂದಿದ್ರೆ ಎಲ್ಲರೂ ಹೋಗಿ ಅದರೊಳಗಡೆ ಆಟ ಆಡೋದು ಏನೆಲ್ಲ ಇದೆಯಲ್ಲ, ಜಿಮ್ ಐಟಮ್ಗಳೆಲ್ಲ ಏನೇನೋ ಇದೆ, ಜಿಮ್ಮಲ್ಲಿ ಏನೆಲ್ಲ ಐಟಮ್ಗಳು ಸಿಗುತ್ತೆ ಇರುತ್ತೆ ಅದೆಲ್ಲ ಇಲ್ಲಿದೆ. ಲಾಕ್ ಮಾಡಿದ್ದಾರೆ, ಅದು ಇನ್ನೂ ಓಪನ್ ಆಗಿಲ್ಲ. ಇಲ್ಲಿ ಪಾರ್ಕ್ ದೊಡ್ಡದೇ ಇದೆ. ನಾನು ಒಂದು ಎರಡು ರೌಂಡು ಮೂರು ಎರಡು ರೌಂಡ್ ಹಾಕಿದರೆ ಸಾಕು ಡೈಲಿ ಹೋಗಿ. ಆದರೆ ನಾನು ಯಾವತ್ತೂ ಹೋಗೋದೇ ಇಲ್ಲ. ಅದಾದಮೇಲೆ ಮಳೆ ಬರೋ ಥರ ಇದೆ, ಹೋಗೋಣ ಎಲ್ಲರೂ ಅಂತ ಹೇಳಿದ್ವಿ ಮನೆಗೆ. ಸರಿ ಆಯಿತು ಅಂತೇಳಿ ಮನೆ ಹತ್ತತ್ರ ಗೇಟ್ ಹತ್ರ ಬಂದ್ವಿ. ಬಂದ ತಕ್ಷಣವೇ ಜೋರು ಮಳೆ, ಸಡನ್ನಾಗಿ ಬಂದುಬಿಡ್ತು ಮಳೆ. ಗೇಟಿಂದ ಮನೆ ಒಳಗಡೆ ಬರೋದ್ರೊಳಗೆ ಫುಲ್ಲು ನೆನ್ಕೊಂಡ್ವಿ. ಆಮೇಲೆ ನಾನು, ಪೂಜಾ, ಲಿಕ್ಕಿ ಪಾರ್ಕಿಗೆ ಹೋಗಿದ್ವಿ. ಮತ್ತು ಕೌಶಿ, ಭರತ, ಹೇಮ ಡಿ ಮಾರ್ಟ್ ಹತ್ರ ಏನೋ ಪಿಜ್ಜಾ ಎಲ್ಲ ಓಪನ್ ಆಗಿದೆ ಅಂದ್ಬಿಟ್ಟು ಅಲ್ಲೋಗಿದ್ರು. ಅವ್ರು ಹೋಗ್ಬಿಟ್ಟು ಪಿಜ್ಜಾ ತೊಗೊಂಡು ಬಂದಿದ್ದರು. ನಾವು ಪಾರ್ಕಿಂದ ಬರೋದ್ರೊಳಗಡೆ ಅವರು ಕೂಡ ಬಂದಿದ್ದರು. ಆಮೇಲೆ ಎಲ್ಲರಿಗೂ ಒಂದೊಂದು ಪೀಸು ಬಲ್ ಬರಲಿಲ್ಲ ಪಿಜ್ಜಾ. ನಾನು ಹೇಳ್ತಾಯಿದ್ದೆ ಎರಡು ತೊಗೊಬರ್ಬೇಕಿತ್ತು ಅಂತೇಳಿ. ಅಲ್ಲೇ ಹೋಗಿದ್ರೆ ಬಿಸಿ ಬಿಸಿ ತಿನ್ಬೋದಿತ್ತು, ಚೆನ್ನಾಗಿತ್ತು.
ಇವ್ರು ಯಾರೂ ಹೋಗೋಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕೆ ಒಂದೇ ಒಂದು ತಂದಿದ್ದೀವಿ, ಯಾವ ಥರ ಇದೆ ಟೇಸ್ಟು ನೋಡೋಣ ಅಂದ್ಬಿಟ್ಟು ಅಂತ ಹೇಳ್ತಾಯಿದ್ರು. ಒಂದೇ ಪೀಸ್ ಅಲ್ವಾ, ಅದರಲ್ಲೂ ಸ್ವಲ್ಪ ಕೊಟ್ಟಿದ್ರಲ್ಲ, ಅದರಿಂದ ಎಲ್ಲರೂ ಯಾರಿಗೂ ಕೊಡ್ತಾಯಿಲ್ಲ. ಇವನು ಫಸ್ಟು ತಿಂದ್ಬಿಟ್ಟು ಆಮೇಲೆ ನನಗೆ ನನಗೆ ಅಂತ ಎಲ್ಲರ ಹತ್ರ ಕೇಳ್ತಾ ಇದ್ದಾನೆ. ಯಾರು ಇಲ್ಲ, ಇರೋದೇ ಸ್ವಲ್ಪ ಸ್ವಲ್ಪ, ಅದರಲ್ಲೂ ಅವ್ನು ಕೇಳಿದ್ರೆ ಯಾರು ಕೊಡ್ತಾರೆ? ಅದಕ್ಕೆ ಎಲ್ಲರೂ ಬಾಯಿಗೆ ಹಾಕ್ಕೊಂಡು ತಿಂದ್ಬಿಟ್ರು. ಇನ್ನು ನನ್ನ ಹತ್ರ ಬಂದ್ಬಿಡ್ತಾನೆ ಅಂದ್ಬಿಟ್ಟು ನಾನು ಕೂಡ ಬಾಯಿಗೆ ಹಾಕ್ಕೊಂಡು ತಿಂತಾಯಿದ್ದೀನಿ, ಖಾಲಿ ಖಾಲಿ ಅಂದ್ಕೊಂಡು. ಆಮೇಲೆ ಏನಂದರೆ ಜೋರು ಮಳೆ ಅಂದರೆ ಡೋರಿಂದನೇ ಒಳಗಡೆ ಎಲ್ಲ ಮಳೆ ಬಂದುಬಿಡ್ತು, ಅಷ್ಟು ಜೋರು ಮಳೆ ಬಂತು ಅವತ್ತು. ಆಮೇಲೆ ಮೋಹನ್ ಮಾಮ ಏನಾದರೂ ತಿನ್ನಕ್ಕೆ ತರಲಾ, ಬಿಸಿ ಬಿಸಿದು ಏನಾದ್ರು ಬಜ್ಜಿ ಈ ಥರದ್ದು ತೊಗೊಬರಲಾ ಅಂದರು. ಈಗ ತಾನೇ ಪಿಜ್ಜಾ ಎಲ್ಲ ತಿಂದಿದ್ದಾರೆ, ಬೇಡ ಅಂದೆ. ಇಲ್ಲ ಇದು ತೊಗೊಬರ್ತೀನಿ, ಏನದು ಸಮೋಸ ಏನಾದರೂ ತರ್ತೀನಿ ಅಂತ ಹೇಳಿದ್ರು. ಇವನು ಬಂದ್ಬಿಟ್ಟು ನೋಡಿ ನನ್ನ ಸಮೋಸ ಎಲ್ಲ, ಸಾರಿ ಸಮೋಸ ಎಲ್ಲ ಪಿಜ್ಜಾ ಎಲ್ಲ ಕೇಳಿದ್ರು. ಅವ್ನು ಅವನಿಗೆ ಕೊಟ್ಟಿದ್ದು ಖಾಲಿ ಆಗೋಯ್ತಲ್ಲ, ಅದಕ್ಕೆ ನನಗೆ ಕೊಡು ಕೊಡು ಅಂತ. ಆಮೇಲೆ ಸರಿ ಆಯಿತು, ಮಕ್ಕಳೆಲ್ಲ ಅದರಲ್ಲಿ ಭರತ ನನಗೆ ಪಿ ಇದು ಬೇಕು, ಸಮೋಸ ಬೇಕು ಅಂತ ಕೇಳ್ತಾ ಇದ್ನಂತೆ. ಅದಕ್ಕೆ ನಾನು ಸಮೋಸ ತರ್ತೀನಿ ಹುಡುಗರಿಗೆ ಅಂತ ಹೇಳಿದ್ರು. ಅಂದರೆ ಮೋಹನ್ ಮಾಮನ ಒಂದು ಒಂದು ಮೂರು ಜನ ಅಪ್ಪ ಅಂತಾರೆ, ಅಪ್ಪ ಅಂತಲೇ ಕರೆಯೋದು, ಮೋಹನ್ ಅಪ್ಪ ಅಂತಲೇ ಕರೆಯೋದು. ಒಂದಿಬ್ಬರು ಚಿಕ್ಕಪ್ಪ ಅಂತ ಕರೀತಾರೆ, ಆ ಥರ. ಜಾಸ್ತಿ ಅಪ್ಪ ಅಂತಲೇ ಕರೀತಾರೆ. ಪೂಜೆನೂ ಅಷ್ಟೇ ಅಪ್ಪ ಅಂತಲೇ ಕರೆಯೋದು. ಕೆಂಚಿ ಚಿಕ್ಕಪ್ಪ ಅಂತ ಕರೀತಾಳೆ, ಲಿಕ್ಕಿನೂ ಅಷ್ಟೇ ಚಿಕ್ಕಪ್ಪ ಅಂತಲೇ ಕರೆಯೋದು. ಭರತ ಒಂದೊಂದು ಸರಿ ಅಪ್ಪ ಅಂತಲೇ, ಒಂದು ಸರಿ ಚಿಕ್ಕಪ್ಪ ಅಂತಲೇ, ಆ ಥರ ಈ ಥರ ಕರೀತಾ ಇರ್ತಾರೆ. ಅದಕ್ಕೆ ಅವನು ಫೋನ್ ಮಾಡಿಬಿಟ್ಟು ಅಪ್ಪ ನನಗೆ ಸಮೋಸ ತಗೊಬನ್ನಿ ಅಂತ ಹೇಳಿದ್ನಂತೆ. ಅದಕ್ಕೆ ಒಬ್ಬರಿಗೆ ಅಂತ ತರೋಕ್ಕಾಗಲ್ವಲ್ಲ, ತಂದರೆ ಎಲ್ಲರಿಗೂ ತರಬೇಕು ಅಂದ್ಬಿಟ್ಟು ಎಲ್ಲರಿಗೂ ಒಂದೊಂದು ಸಮೋಸ ಎಲ್ಲ ತೊಗೊಬಂದಿದ್ರು. ಇಲ್ಲಿ ನೋಡಿ ನೀರು, ನಾವೆಲ್ಲ ಪಿಜ್ಜಾ ಎಲ್ಲ ತಿಂತಾ ಇದ್ವಲ್ಲ, ಅಷ್ಟೊತ್ತಿಗೆ ನೀರು ಅಷ್ಟು ಜೋರು ಮಳೆ, ಟಿ ವಿ ಸ್ಟ್ಯಾಂಡ್ ಇದೆಯಲ್ಲ ಅಲ್ಲಿ ತನಕ ನೀರು ಹರ್ಕೊಂಡೋಗಿದೆ. ಆಮೇಲೆ ಒಂದು ಬಕೆಟಲ್ಲಿ ಬಕೆಟ್ ತೊಗೊಂಡು ನೀರನ್ನೆಲ್ಲ ಒರೆಸಿ ಅದಕ್ಕೆ ಹಿಂಡಿ ಆಮೇಲೆ ಅದನ್ನು ಸರಿ ಮಾಡಿದ್ವಿ. ಆಮೇಲೆ ಆದರೂ ಕೂಡ ಮಳೆ ಬರ್ತಾನೆ, ಅಂದರೆ ಡೋರಿಂದ ಹರ್ಕೊ ಬರ್ತಾಯಿತ್ತು, ಅಷ್ಟು ಜೋರು ಮಳೆ ಬರ್ತಾಯಿತ್ತು ಅವತ್ತು. ಈ ಥರ ಇತ್ತು. ಮಕ್ಕಳೆಲ್ಲ ಇದ್ದರೆ ಅಂದರೆ ಅಂದರೆ ಮಲಗೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಚಿಕ್ಕ ಮನೆ ಆಗಿರೋದ್ರಿಂದ ಎಲ್ಲರೂ ಅಲ್ಲಲ್ಲೇ ಓಡಾಡ್ತಾ ಇರ್ತಾರೆ, ಅಲ್ಲಲ್ಲೇ ಸಿಗ್ತಾ ಇರ್ತಾರೆ ನಮಗೆ. ಬೇರೆ ಪ್ಲೇಸ್ ಇಲ್ವಲ್ಲ ಅವ್ರು ಹೋಗಿ ಏನಂದರೆ ಕುತ್ಕೊಳ್ಳೋದಕ್ಕೆ. ಬೆಡ್ರೂಮ್ಗೆ ಹೋಗಬೇಕು, ಇಲ್ಲಾಂದರೆ ಹಾಲಿಗೆ ಬರಬೇಕು. ಹೊರ್ಗಡೆ ಪ್ಲೇಸ್ ಇದೆ, ಫ್ರೀಯಾಗಿದೆ, ಯಾರೂ ಇಲ್ಲ, ಹೋಗಿ ಕುತ್ಕೊಳ್ರು ಅಂದರೆ ಅಲ್ಲಿ ಹೋಗೋದೇ ಇಲ್ಲ ಇವರು. ಅದೆಲ್ಲ ಆದಮೇಲೆ ಇನ್ನು ಕೇರಮ್ ಆಡ್ಕೊಂಡು ಕೂತಿದ್ದಾರೆ. ಕೇರಮು ಮತ್ತು ಮೊಬೈಲ್ ಆಡೋದು ಮತ್ತು ಶಟ್ಲ್ ಕಾಕ್ ಆಡೋದು. ಮಳೆ ಬಂದಿರೋದ್ರಿಂದ ಮ ಅಂದರೆ ಕೇ ಇದು ಶಟ್ಲ್ ಕಾಕ್ ಆಡೋದಕ್ಕೆ ಹೋಗಲಿಲ್ಲ. ಮಳೆ ಬಂದಿಲ್ಲ ಅಂದರೆ ಹೊರಗಡೆ ಹೋಗ್ಬಿಟ್ಟು ಶಟಲ್ ಕಾಕ್ ಆಡೋದು ಆ ಥರದ್ದೆಲ್ಲ ಮಾಡ್ತಾಯಿದ್ರು.
ಈ ಥರ ಇತ್ತು ಇದು two days three days video. ಹೇಗಿದೆಯೋ ಏನೋ, ನಿಮ್ಗೆ ಇಷ್ಟ ಆದರೆ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.